ನಮಸ್ಕಾರ ಬಂಧುಗಳೇ, ನಾನು Shivakumar, KRS ಪಕ್ಷದ ಅಧ್ಯಕ್ಷ, ಟಿ ನರಸೀಪುರ. ಬಂಧುಗಳೇ, ಇಂದು ಟಿ ನರಸೀಪುರ ತಾಲೂಕಿನ ಸೋಸ್ಲಿ ಹೋಬಳಿಯ ಹೊಸ ನರಿಪುರ ಗ್ರಾಮಕ್ಕೆ ಬಂದಿದ್ದೀವಿ. ವಿಚಾರ ಏನಪ್ಪಾ ಅಂತಂದ್ರೆ, ಕಟ್ಟಡ ಮತ್ತು ಕೂಲಿ ಕಾರ್ಮಿಕರ ಯಾರ್ಯಾರು ಲೇಬರ್ ಕಾರ್ಡ್ ಮಾಡಿಸ್ಕೊಂಡಿದ್ರು ನೋಡಿ, ಅವರಿಗೆ ಉಚಿತವಾಗಿ ಆರೋಗ್ಯ ತಪಾಸಣೆ ಶಿಬಿರ ಇಲ್ಲಿ ಹಮ್ಮಿಕೊಂಡಿತ್ತು. ಆ ಉದ್ದೇಶಕ್ಕಾಗಿ ನಾವು ಇಲ್ಲಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರೆಲ್ಲ ಇಲ್ಲಿ ಬಂದಿದ್ದೀವಿ. ಇಲ್ಲಿ ನರಸೀಪುರದಲ್ಲಿರುವಂತಹ ಲೇಬರ್ ಆಫೀಸ್ಗೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಅಲ್ಲಿಗೆ ಮನವಿಯನ್ನು ನೀಡಿದ್ವು. ಏನ್ರೆ, ಹೊಸ ನರಿಪುರ ಗ್ರಾಮದಲ್ಲಿ ಇರುವಂಥವ್ರು, ಇದರಲ್ಲಿ ಸಾಕಷ್ಟು ಜನ ಏನು ಗಾರೆ ಕೆಲ್ಸಕ್ಕೆ ಹೋಗುವಂಥವ್ರು ಮತ್ತು ಮರದ ಕೆಲಸ ಮಾಡುವಂಥವ್ರು ಈ ರೀತಿ ಇರೋದ್ರಿಂದ ನಾವು ಅಲ್ಲಿಗೆ ಲೇಬರ್ ಆಫೀಸ್ಗೆ ನಾವು ಹೋಗಿ ಒಂದು ಮನವಿಯನ್ನು ನೀಡಿದ್ವು. ತಾವು ತಮ್ಮ ಕಡೆಯಿಂದ ಇಲ್ಲಿ ಬಂದು ಉಚಿತವಾಗಿ ಆರೋಗ್ಯ ತಪಾಸಣೆ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕಂತೇಳಿ ಅವ್ರಿಗೆ ನಾವು ಮನವಿ ನೀಡಿದ್ವು. ಅನಂತರ ಅಲ್ಲಿ ಕಾರ್ಮಿಕ ಇಲಾಖೆಯವರು ನಮಗೆ ಸ್ಪಂದಿಸಿ, ಸೊ ಇಲ್ಲಿ ಇವತ್ತು ಇಂದು ಹೊಸ ನರಿಪುರ ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರಧಾನ ಕಾರ್ಯದರ್ಶಿಯಾದಂತಹ ಗುರು ಸಿದ್ದೆ ಇರ್ಬೋದು, ಮತ್ತೆ ಇಲ್ಲಿ ಕಾರ್ಯದರ್ಶಿಯಾದಂಥ ಸುಚಿತ್ರಾ ಮೇಡಮ್ ಅವರು, ಮತ್ತೆ ನಮ್ಮ ಕಾರ್ಯದರ್ಶಿಯಾದಂಥ ಸಂತೋಷ್ ಅವರು, ಮತ್ತೆ ಶಿವನಂಜ್ ಅವರು, ಮತ್ತೆ ಪುನೀತ್ ಅವರು, ಮತ್ತೆ ಗ್ರಾಮಸ್ಥರು ಕೂಡ ಇಲ್ಲೇ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಸಾರ್ವಜನಿಕರು ಯಾವ ರೀತಿ ಆರೋಗ್ಯ ತಪಾಸಣೆಯನ್ನ ಮಾಡಿಸ್ಕೊಂಡಿದ್ದಾರೆ ಅಂತೇಳಿ ಅವರು ಕೂಡ ಇಲ್ಲಿ ಪಬ್ಲಿಕ್ ಕೂಡ ಇದ್ದಾರೆ, ಪಬ್ಲಿಕ್ ಕೂಡ ಮಾತಾಡ್ತಾರೆ, ನೀವು ಇಲ್ಲಿ ಕೇಳ್ಬೋದು.
ಅಲ್ಲಿ ಬ್ಲಡ್ ಹಾಕಿದ್ರು. ಬ್ಲಡ್ ಹಾಕೊಂಡು ಆಮೇಲೆ ಕಣ್ಣಿನ ಪರೀಕ್ಷೆ, BP sugar ಪರೀಕ್ಷೆ.
ಮತ್ತೆ ಇವರು ಇಲ್ಲಿ ಇವರು ಕೂಡ ತೋರಿಸಿ ಅದನ್ನ ಏನೇನು ನೋಡಿ ಮಾಡಿ ತೋರಿಸಿ, ತೋರಿಸಿ ಹೇಳಿ ಏನೇನು ಚೆಕ್ ಮಾಡೋದು ಅಂತ ಹೇಳಿ.
ಬ್ಲಡ್ ಚೆಕಪ್.
ಅಲ್ಲಿ ಹೇಳಿ video.
Blood checkup, blood checkup, urine.
ಇಲ್ಲಿ ಸಾಕಷ್ಟು ಜನ ಗಾರೆ ಕೆಲಸ ಮಾಡುವಂಥದ್ದು, ಮನೆ ಏನೋ ಮರದ ಕೆಲಸ ಮಾಡುವಂತ ಇರೋದ್ರಿಂದ ಸೊ ಇಲ್ಲಿ ಹೆಲ್ತ್ ಕ್ಯಾಂಪ್ ಇಟ್ಕೊಂಡಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಸಾರ್ವಜನಿಕರು ಆಲ್ಮೋಸ್ಟ್ ಇರಲಿ ಪರವಾಗಿಲ್ಲ, ಸಾರ್ವಜನಿಕರು ಇಲ್ಲೆಲ್ಲ ಒಳಗಡೆ ಹೋಗಿ ಅವರು ಚೆಕಪ್ ಎಲ್ಲ ಮಾಡಿಸ್ಕೊಂಡು ಅವರು ಕೂಡ ಏನೇನು ಕೊಟ್ಟಿದ್ದಾರೆ ಇಲ್ಲಿ ನಿಮ್ಗೆ?
ಜ್ಯೂಸ್ ಕೊಟ್ಟಿದ್ದಾರೆ.
ನೋಡಿ, ಕಾರ್ಮಿಕ ಇಲಾಖೆಯಿಂದ ಕೂಡ ಒಂದು ಬಲ್ಪ್ ಅನ್ನು ಕೂಡ ಸಾರ್ವಜನಿಕವಾಗಿ ಬಲ್ಪ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅನಂತರ ಜ್ಯೂಸ್ ಕೂಡ ಕೊಟ್ಟಿದ್ದಾರೆ. ಮತ್ತೆ ಹೆಲ್ತ್ ಕ್ಯಾಂಪ್ ಕೂಡ ಇವಾಗ ಬ್ಲಡ್ ನೆಲ್ಲ ಚೆಕಪ್ ಮಾಡಿದ್ದಾರೆ, ಮತ್ತೆ BP sugar ಎಲ್ಲ ಕೂಡ ಚೆಕ್ ಮಾಡಿದ್ದಾರೆ. ಇದಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ ಯಜಮಾನ್ರೆ ನೀವು?
3 ವರ್ಷ ಆಗಿತ್ತು, ಈಗ ಕ್ಯಾಂಪ್ ಇಟ್ಟಿದ್ದಾರೆ.
ಮಾತಾಡಿ.
ವರ್ಷ ಆಗಿದೆ ಮೇಡಮ್ ಅವರೇ, ಈಗ ಕ್ಯಾಂಪ್ ಇಟ್ಟಿದ್ದೀವಿ. ಅದಕ್ಕೆ ನಿಮ್ಮ ಧನ್ಯವಾದ.
ನಾವು ಏನು ಮಾಡ್ಕೊಂಡು
3 ವರ್ಷದಿಂದ ಆಗಿತ್ತು ಕ್ಯಾಂಪ್ ನಡೆದು. ಈಗ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ವತಿಯಿಂದ ಈಗ ಮತ್ತೆ ಹೊಸ ನರಿಪುರ ಗ್ರಾಮದಲ್ಲಿ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ KRS ಪಕ್ಷಕ್ಕೆ ತುಂಬ ಧನ್ಯವಾದಗಳು ಅಂತ ಹೇಳ್ತಾ ಈ ಮಾತುಗಳನ್ನು.
ಅಂತಂದ್ರೆ ನಾವು ಇಲ್ಲಿ ಕಾರ್ಮಿಕ ಇಲಾಖೆಯವರು ಕೂಡ ನಾವು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀವಿ. ಆ ಕಾರಣ ಏನಪ್ಪಾ ಅಂತಂದ್ರೆ, ನಾವು ಈ ರೀತಿ ಗ್ರಾಮದಲ್ಲಿ ಈ ರೀತಿ ಅತಿ ಹೆಚ್ಚಿನದಾಗಿ ಗಾರೆ ಕೆಲಸ ಮಾಡ್ಕೊಂಡಿರೋರು ಮತ್ತೆ ಮರದ ಕೆಲಸ ಮಾಡ್ತಿರೋರು ಇದ್ದಾರೆ. ತಾವು ತಮ್ಮ ಕಡೆಯಿಂದ ಬಂದು ಇಲ್ಲಿ ಉಚಿತವಾಗಿ ಆರೋಗ್ಯ ತಪಾಸಣೆ ಮಾಡ್ಕೊಡ್ಬೇಕಂತ ಅವ್ರಿಗೆ ಮನವಿ ಇಟ್ಟ ತಕ್ಷಣ ಅವರು ಕೂಡ ಆಯ್ತು ಹೋಗಿ ನಾವು ಇನ್ನೊಂದು ವಾರದಲ್ಲೇ ರೆಡಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಕಾರ್ಮಿಕ ಇಲಾಖೆಯವರು ಕೂಡ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಅವರು ಕೂಡ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀವಿ. ಬನ್ನಿ, ಒಳಗಡೆ ಹೆಲ್ತ್ ಕ್ಯಾಂಪ್ ನಡೀತಾ ಇದೆ, ಅಂದ್ರೆ ಆ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ನಡೀತಾ ಇದೆ. ಅಲ್ಲಿ ಯಾವ
ಒಂದು ಸೈಡಿಂದ.
ಹೊರಡೆ ಹೋಗಿ, ಹೊರಡೆ ಹೋಗಿ.
ನೀವು ಬರಬೇಕು. ಅವರು ಮೈಸೂರಲ್ಲಿ ಇದ್ದಾರಾ?
ಈ ಕಡೆ ಕವರ್ ಮೇಲ್ಗಡೆ ಹಿಂದಕ್ಕೆ ಹಿಡ್ಕೊಂಡು ನಮ್ಮ ಕೂಡ.
ಸರ್, ಏನೇನು ಮಾಡ್ತೀವಿ ಅಂತ ಒಂದ್ಸಲ ಎಕ್ಸ್ಪ್ಲೇನ್ ಮಾಡ್ತಾರೆ ಹಂಗೇನೆ.
ಎಕ್ಸ್ಪ್ಲೈನ್ ಮಾಡಪ್ಪ.
ಒಂದ್ ಕಡೆ ಏನೇನು ಏನೇನು ಇದೆ ಅಂತ ಹೇಳಿ ಅಷ್ಟೇ.
ಏನೇನು ಚೆಕಪ್ ಮಾಡ್ತಿದ್ದೀನಿ, ಏನೇ
ಇದು
ಅದು ಡಾಟಾ ಎಂಟ್ರಿ.
ಸರ್, ಇದು ಡಾಟಾ ಎಂಟ್ರಿ ಅಂದ್ರೆ ಪೇಷಂಟ್ನ ರಿಜಿಸ್ಟ್ರೇಷನ್ ಮಾಡ್ಕೊತೀವಿ. ರಿಜಿಸ್ಟ್ರೇಷನ್ ಮಾಡಿ ಈ ಥರ ಚೀಟಿ ಕೊಡ್ತೀವಿ. ಚೀಟಿ ಕೊಟ್ಟು ನೆಕ್ಸ್ಟ್ ಅದನ್ನ ಬ್ಲಡ್ ಸಪ್ಲೈ ಮಾಡ್ತೀವಿ.
ಓಕೆ, ಅಲ್ಲೇ ಬನ್ನಿ, ಅಲ್ಲೇ ಅಲ್ಲೇ ಬನ್ನಿ, ಎಕ್ಸ್ಪ್ಲೇನ್ ಮಾಡಿ ಸರ್ ಹಂಗೆ.
ಈ ಕಡೆ ಬಂದು ಈ ಥರ ಚೀಟಿನ ಇಸ್ಕೊಂಡು ಇದನ್ನ ನಾವು ಬ್ಲಡ್ಡಲ್ಲಿ ಬರ್ಕೊಂಡು ಅದನ್ನ ಸ್ಯಾಂಪಲಿಗೆ ಕಳಿಸ್ತೀವಿ.
ಓಕೆ.
ಮಂಡ್ಯದಲ್ಲಿ ನಮ್ಮ ಸ್ಯಾಂಪಲ್ ಲ್ಯಾಬ್ ಇದೆ, ಅಲ್ಲಿ ಕಳಿಸ್ತೀವಿ. ಅಲ್ಲಿ ಟೆಸ್ಟ್ ಆಗಿ ಬರುತ್ತೆ.
ಓಕೆ.
ರಿಪೋರ್ಟ್ ಆಗಿ ರೆಡಿ ಬರುತ್ತೆ.
ಓಕೆ.
ನೆಕ್ಸ್ಟ್ ಇಲ್ಲಿ ಕಣ್ಣಿನ ತಪಾಸಣೆ ಮಾಡ್ತೀವಿ.
ಉಚಿತ ಕಣ್ಣಿನ ತಪಾಸಣೆ.
ಉಚಿತವಾಗಿ. ಒಳ್ಳೆಯ ಕಣ್ಣಿನ ಪ್ರಾಬ್ಲಮ್ಸ್ ಏನೇ ಇದ್ರು ಗೌರ್ಮೆಂಟ್ ಕಡೆಯಿಂದ ಏನು ಸವಲತ್ತು ಬರುತ್ತೆ ಅದನ್ನೆಲ್ಲ ಕೊಡಿಸ್ತೀವಿ.
Okay sir, okay.
ಇಲ್ಲಿ ನಮ್ ಕೂಡ ಡಾಕ್ಟರ್ಸ್ ಬಂದಿರ್ತಾರೆ.
ಓಕೆ, ತಮ್ಮ ಹೆಸರು ಸರ್?
ಸಚಿನ್ ಅಂತ ಹೇಳಿ.
ಸಚಿನ್ ಅಂತೇಳಿ. Okay okay.
Next ಅದಾಗಿಂದ ಅವ್ರಿಗೆ ಪ್ರತಿಯೊಬ್ಬರಿಗೂ BP, wait, thermometer ಪ್ರತಿಯೊಂದು ಚೆಕ್ ಮಾಡ್ತೀವಿ.
Okay sir, okay.
ಹೊಳ್ಳಿ ಶುಗರ್ ಎಲ್ಲಾನು ಪ್ರತಿಯೊಂದು ನಾವು ನಮ್ಮ ಕಡೆಯಿಂದ ಏನಾಗುತ್ತೆ ಎಲ್ಲ ಚೆಕ್ ಮಾಡ್ತೀವಿ.
Okay sir, okay, thank you sir. ನಮ್ಮ ಇಲ್ಲಿ ಬಂದಿರುವಂಥ ಡಾಕ್ಟರ್ಗಳಿಗೂ ಮತ್ತು ನರ್ಸ್ಗಳಿಗೂ ಕೂಡ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಧನ್ಯವಾದಗಳು ಇಷ್ಟಪಡ್ತೀನಿ ಮೇಡಮ್. ಹಾಂ, thank you sir.
ಧನ್ಯವಾದಗಳು ಮೇಡಮ್.
ಬಂಧುಗಳೇ, ನೀವು ನೋಡಿದ್ರಲ್ಲ, ಈಗ ಒಳಗಡೆ ಕೂಡ ನಾವು ತೋರಿಸಿದ್ವು. ಸೊ ಅವರು ಕೂಡ ಇಲ್ಲಿ ಬಂದಿರುವಂತಹ ವೈದ್ಯಾಧಿಕಾರಿಗಳು ಕೂಡ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಅವ್ರಿಗೆ ಅಭಿನಂದನೆಗಳನ್ನು ಕೂಡ ತಿಳಿಸ್ತೀವಿ. ಇಲ್ಲಿ ಒಳಗಡೆ ಏನೇ ನಿಮ್ಗೆ ತೋರಿಸಿದ್ವಿ, ಆಲ್ಮೋಸ್ಟ್ ಒಳಗಡೆ ಎಲ್ಲನೂ ಕೂಡ ಬ್ಲಡ್ ಚೆಕಪ್ ನಡೀತಾ ಇದೆ, ಮತ್ತು BP ಶುಗರ್ನ ಚೆಕ್ ಮಾಡ್ತಾ ಇದ್ದಾರೆ, ಮತ್ತು ಉಚಿತ ಕಣ್ಣಿನ ತಪಾಸಣೆಯೂ ಕೂಡ ನಡೀತಾ ಇದೆ ಬಂಧುಗಳೇ. ಸೊ ಈ ಒಂದು ಎರಡು ಮಾತುಗಳನ್ನ ಹೇಳಿ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ ಬಂಧುಗಳೇ.